ಶಂಖದ ಮಾಯಾಲೋಕ ಮತ್ತು ಕಳೆದುಹೋದ ನಾದ. ವಿಶಾಲವಾದ ನೀಲಿ ಸಮುದ್ರದ ಅಲೆಗಳ ನಡುವೆ ಒಂದು ಸುಂದರವಾದ ಬಿಳಿ ಶಂಖವು ಜನ್ಮ ತಾಳಿತು. ಅದು ಸಮುದ್ರದ ಆಳದ ರಹಸ್ಯಗಳನ್ನು ಮತ್ತು ಅಲೆಗಳ ಸದ್ದನ್ನು ತನ್ನ ಒಡಲಲ್ಲಿ ಅಡಗಿಸಿಕೊಂಡಿತ್ತು. ಸಮುದ್ರ ತೀರದಲ್ಲಿ ಆಟವಾಡುತ್ತಿದ್ದ ಬಾಲಕ ಶ್ರೀಕಾಂತನಿಗೆ ಈ ಶಂಖವು ಮರಳಿನಲ್ಲಿ ಹೊಳೆಯುತ್ತಾ ಸಿಕ್ಕಿತು. ಅವನು ಅದನ್ನು ಅತ್ಯಂತ ಕುತೂಹಲದಿಂದ ಕೈಗೆತ್ತಿಕೊಂಡನು. ಶ್ರೀಕಾಂತನು ಆ ಶಂಖವನ್ನು ತನ್ನ ಗೆಳತಿ ಸಂಧ್ಯಾಳಿಗೆ ತೋರಿಸಿದನು. "ನೋಡು ಸಂಧ್ಯಾ, ಇದು ಎಷ್ಟು ಸುಂದರವಾಗಿದೆ" ಎಂದು ಅವನು ಉದ್ಗರಿಸಿದನು. ಸಂಧ್ಯಾ ಆ ಶಂಖವನ್ನು ಮುಟ್ಟಿ ನೋಡಿದಾಗ ಅದರಿಂದ ಒಂದು ರೀತಿಯ ವಿಶಿಷ್ಟವಾದ ಕಂಪನವು ಅವಳಿಗೆ ಭಾಸವಾಯಿತು. ಅವರು ಆ ಶಂಖವನ್ನು ಹತ್ತಿರದ ಹಳೆಯ ದೇವಸ್ಥಾನಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದರು. ದೇವಸ್ಥಾನದಲ್ಲಿ ವೆಂಕಟೇಶ ಎಂಬ ಹಿರಿಯರು ಕುಳಿತಿದ್ದರು. ಅವರು ಮಕ್ಕಳಿಗೆ ಶಂಖದ ಮಹತ್ವವನ್ನು ವಿವರಿಸಿದರು. "ಮಕ್ಕಳೇ, ಈ ಶಂಖವು ಕೇವಲ ವಸ್ತುವಲ್ಲ. ಇದನ್ನು ಪೂಜೆಯ ಸಮಯದಲ್ಲಿ ಊದಿದಾಗ ಬರುವ ನಾದವು ವಾತಾವರಣದಲ್ಲಿರುವ ನಕಾರಾತ್ಮಕತೆಯನ್ನು ಹೋಗಲಾಡಿಸಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ" ಎಂದು ಅವರು ತಿಳಿಸಿದರು. ವೆಂಕಟೇಶರು ಆ ಶಂಖವನ್ನು ಹಿಡಿದು ಭಕ್ತಿಯಿಂದ ನಮಸ್ಕರಿಸಿದರು. ಶ್ರೀಕಾಂತ ಮತ್ತು ವೆಂಕಟೇಶರು ಸೇರಿ ಶಂಖವನ್ನು ಸ್ವಚ್ಛಗೊಳಿಸಿದರು. ವೆಂಕಟೇಶರು ಶಂಖವನ್ನು ಹೇಗೆ ಊದಬೇಕೆಂದು ಶ್ರೀಕಾಂತನಿಗೆ ಕಲಿಸಲು ಪ್ರಾರಂಭಿಸಿದರು. "ಇದನ್ನು ಊದಲು ಉಸಿರಿನ ನಿಯಂತ್ರಣ ಮತ್ತು ಏಕಾಗ್ರತೆ ಬೇಕು" ಎಂದು ಅವರು ಹೇಳಿದರು. ಶ್ರೀಕಾಂತನು ಶಂಖವನ್ನು ತನ್ನ ತುಟಿಗೆ ಹಚ್ಚಿ ಸಿದ್ಧನಾದನು. ಕೆಲವು ದಿನಗಳ ನಂತರ ಸಂಧ್ಯಾ ತನ್ನ ಮನೆಯ ಶೋಕೇಸ್ನಲ್ಲಿ ಧೂಳು ಹಿಡಿದು ಬಿದ್ದಿದ್ದ ಮತ್ತೊಂದು ಶಂಖವನ್ನು ಗಮನಿಸಿದಳು. ಅವಳಿಗೆ ತುಂಬಾ ಬೇಸರವಾಯಿತು. ಹಿಂದೆಲ್ಲ ಪವಿತ್ರ ನಾದವನ್ನು ಹೊರಹೊಮ್ಮಿಸುತ್ತಿದ್ದ ಶಂಖಗಳು ಈಗ ಕೇವಲ ಅಲಂಕಾರಿಕ ವಸ್ತುಗಳಾಗಿ ಗಾಜಿನ ಪೆಟ್ಟಿಗೆಯಲ್ಲಿ ಬಂದಿಯಾಗಿರುವುದನ್ನು ಕಂಡು ಅವಳು ಚಿಂತಿತಳಾದಳು. ಸಂಧ್ಯಾ ಮತ್ತು ವೆಂಕಟೇಶರು ಶೋಕೇಸ್ನಲ್ಲಿದ್ದ ಆ ಶಂಖದ ಬಗ್ಗೆ ಮಾತನಾಡುತ್ತಿದ್ದರು. "ತಾತ, ಈ ಶಂಖಗಳ ನಾದವು ಮತ್ತೆ ಎಲ್ಲೆಡೆ ಕೇಳಿಸುವಂತಾಗಬಾರದೇ?" ಎಂದು ಸಂಧ್ಯಾ ಕೇಳಿದಳು. ವೆಂಕಟೇಶರು ನಿಟ್ಟುಸಿರು ಬಿಟ್ಟು, "ಹೌದು ಮಗುವೆ. ಆಧುನಿಕ ಜಗತ್ತಿನಲ್ಲಿ ನಾವು ನಮ್ಮ ಸಂಪ್ರದಾಯದ ಹಿಂದಿನ ವಿಜ್ಞಾನ ಮತ್ತು ಸಕಾರಾತ್ಮಕತೆಯನ್ನು ಮರೆಯುತ್ತಿದ್ದೇವೆ" ಎಂದರು. ಶ್ರೀಕಾಂತ ಮತ್ತು ಸಂಧ್ಯಾ ಒಂದು ತೀರ್ಮಾನಕ್ಕೆ ಬಂದರು. ಅವರು ಊರಿನ ಪ್ರತಿಯೊಂದು ಮನೆಗೆ ಹೋಗಿ ಜನರು ತಮ್ಮ ಶೋಕೇಸ್ನಲ್ಲಿಟ್ಟಿರುವ ಶಂಖಗಳನ್ನು ಹೊರತೆಗೆಯುವಂತೆ ಪ್ರೇರೇಪಿಸಲು ನಿರ್ಧರಿಸಿದರು. ಅವರು ಮೊದಲು ಸಂಧ್ಯಾಳ ಮನೆಯಲ್ಲಿದ್ದ ಶಂಖವನ್ನು ಹೊರತೆಗೆದು ಶುದ್ಧವಾದ ನೀರಿನಿಂದ ತೊಳೆದರು. ಶ್ರೀಕಾಂತ ಮತ್ತು ವೆಂಕಟೇಶರು ಊರಿನ ಮೈದಾನಕ್ಕೆ ಹೋದರು. ಶ್ರೀಕಾಂತನು ಅಲ್ಲಿ ಶಂಖವನ್ನು ಊದಲು ಪ್ರಯತ್ನಿಸಿದನು. ವೆಂಕಟೇಶರು ಅವನಿಗೆ ಧೈರ್ಯ ತುಂಬಿದರು. ಮೊದಲ ಪ್ರಯತ್ನದಲ್ಲಿ ಸಣ್ಣ ಸದ್ದು ಬಂದರೂ ಶ್ರೀಕಾಂತನು ಬಿಡದೆ ಪ್ರಯತ್ನ ಮುಂದುವರೆಸಿದನು. ಊರಿನ ಜನರು ಕುತೂಹಲದಿಂದ ಅಲ್ಲಿ ಸೇರತೊಡಗಿದರು.
ಅಂತಿಮವಾಗಿ ಶ್ರೀಕಾಂತನು ಶಂಖವನ್ನು ಜೋರಾಗಿ ಊದಿದಾಗ ಓಂ ಎಂಬ ಗಂಭೀರವಾದ ಮತ್ತು ಸುಮಧುರವಾದ ನಾದವು ಇಡೀ ಊರಿನಲ್ಲಿ ಪ್ರತಿಧ್ವನಿಸಿತು. ಆ ನಾದವನ್ನು ಕೇಳಿದ ಸಂಧ್ಯಾ ಮತ್ತು ವೆಂಕಟೇಶರ ಮುಖದಲ್ಲಿ ಅಪಾರ ಸಂತೋಷ ಮೂಡಿತು. ಊರಿನ ವಾತಾವರಣವು ಇದ್ದಕ್ಕಿದ್ದಂತೆ ಪ್ರಶಾಂತವಾದಂತೆ ಮತ್ತು ಶಕ್ತಿಯುತವಾದಂತೆ ಭಾಸವಾಯಿತು. ಆ ದಿನದಿಂದ ಊರಿನಲ್ಲಿ ಒಂದು ಹೊಸ ಬದಲಾವಣೆ ಶುರುವಾಯಿತು. ಜನರು ತಮ್ಮ ಶೋಕೇಸ್ನಲ್ಲಿದ್ದ ಶಂಖಗಳನ್ನು ಹೊರತೆಗೆದು ಬಳಸಲಾರಂಭಿಸಿದರು. ಶ್ರೀಕಾಂತನು ಬೆಟ್ಟದ ಮೇಲೆ ನಿಂತು ಉದಯಿಸುತ್ತಿರುವ ಸೂರ್ಯನಿಗೆ ಅಭಿಮುಖವಾಗಿ ಶಂಖವನ್ನು ಊದಿದನು. ಭವಿಷ್ಯದಲ್ಲಿ ಮತ್ತೆ ಶಂಖದ ನಾದವು ಎಲ್ಲೆಡೆ ಕೇಳಿಸಿ ಸಕಾರಾತ್ಮಕತೆಯನ್ನು ಹರಡಲಿ ಎಂಬ ಅವರ ಆಶಯವು ಈಡೇರುತ್ತಿತ್ತು.